Hi friends, welcome to my channel Krishna fashion. ಇವತ್ತು ಚೂಡಿದಾರದ ಪ್ಯಾಂಟ್ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಪ್ಯಾಂಟ್ ಕಟ್ ಮಾಡೋದಕ್ಕೆ ಫುಲ್ ಲೆಂತ್ ಮತ್ತು ಹಿಪ್ ಸೈಜ್ ಎರಡಿದ್ರೆ ಸಾಕು, ಆರಾಮಾಗಿ ಚೂಡಿದಾರ ಪ್ಯಾಂಟ್ನ ಕಟ್ ಮಾಡ್ಬೋದು. ನೋಡಿ, 4 ಫೋಲ್ಡಿಂಗಲ್ಲಿ ಫೋಲ್ಡಿಂಗ್ ಕಡೆ ನಮ್ಮ ಕಡೆ ಇರಬೇಕು, ಆ ಕಡೆ ಫೋಲ್ಡಿಂಗ್ ಇಲ್ಲದೆ ಇರುವಂಥದ್ದು ಓಪನ್ ಇರುವ ಸೈಡ್ ಆ ಸೈಡ್ ಇರುತ್ತೆ. ಈಗ ಫುಲ್ ಲಾಸ್ಟಲ್ಲಿ ಸ್ಟ್ರೈಟಾಗಿ ಮಾರ್ಕ್ ಮಾಡಿ ಸ್ಟ್ರೈಟಾಗಿ ತೆಕ್ಕೊಳ್ಬೇಕು ಅದನ್ನ. ಆ ಸ್ಟ್ರೈಟ್ ಏನಿದೆ ಮಾರ್ಕ್ ಮಾಡಿರ್ತೀವೋ ಅಲ್ಲಿಂದ ಟೋಟಲ್ ಲೆಂತ್ ಅದರಲ್ಲಿ -8 ಅಂದರೆ ಮೇಲ್ಗಡೆ ಬಾಕ್ಸ್ಗೆ ನಾವು 8 ಇಂಚನ್ನ ಮೈನಸ್ ಮಾಡಿಕೊಂಡು ಇನ್ನೇನು ಉಳ್ಕೊಳ್ಳುತ್ತೋ ಮಾರ್ಕ್ಸ್ ಅಂದರೆ ಇವಾಗ 38ಅಲ್ಲಿ 8 ಮೈನಸ್ ಮಾಡಿದ್ರೆ 30, ಜೊತೆಗೆ 2 ಇಂಚು ಕೆಳಗಡೆ ಬಾಟಮ್ ಫೋಲ್ಡಿಂಗ್ಗೆ ಅಂತ 2 ಇಂಚು, ಅರ್ಧ ಇಂಚು ಮೇಲ್ಗಡೆ ಸ್ಟಿಚಿಂಗ್ಗೆ ಅಂತ ಮಾರ್ಕ್ ಮಾಡಿಕೊಂಡು ಬಿಟ್ಕೋಬೇಕು. ಟೋಟಲ್ 2.5 ಇಂಚು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಮೇಲ್ಗಡೆ ಮಾರ್ಕ್ ಮಾಡಿದ್ದೀವಲ್ಲ ಆ ಜಾಗನ ಸ್ಟ್ರೈಟಾಗಿ ಕಟ್ ಮಾಡಿ ತೆಕ್ಕೊಳ್ಳೋಣ. ನೀಟಾಗಿ ಅದನ್ನು ಸ್ಟ್ರೈಟ್ ಬರೋ ಹಾಗೆ ನೋಡ್ಕೊಂಡು ಸ್ಟ್ರೈಟಾಗಿ ತಗೊಬೇಕು. ನೆಕ್ಸ್ಟ್ ಅದಾದಮೇಲೆ ಲೆಂತ್, ಫುಲ್ ಲೆಂತ್ ಏನು ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಲ್ಲಿ ಕೆಳಗಡೆ ಬಾಟಮ್ ಲೂಸ್ ಸಾಮಾನ್ಯ 7, 7.5 ಅಷ್ಟೇ ಬರುತ್ತೆ ಬಾಟಮ್ ಲೂಸ್ ಎಲ್ಲ, ಅದನ್ನು ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟಿಚಿಂಗ್ ಎಕ್ಸ್ಟ್ರಾ 1 ಇಂಚಾದ್ರು ಬಿಡ್ಬೋದು, 1.5 ಇಂಚು ಎಷ್ಟು ಬೇಕಾದರೂ ಬಿಟ್ಕೋಬೋದು, ಮಿನಿಮಮ್ 1 ಇಂಚ್ ಬಿಡ್ತೀವಿ ನಾವು. ನೆಕ್ಸ್ಟು ಸೀಟ್ ಏನಿದೆ ಅಲ್ಲಿ ಫುಲ್ಲು ಅಗಲ, ಫುಲ್ಲು ಪ್ಯಾಂಟ್ ಪೀಸ್ ಎಷ್ಟು ಅಗಲ ಇರುತ್ತೋ ಫುಲ್ಲು ಕೂಡ ತೊಗೊತೀವಿ. ಎಕ್ಸ್ಟ್ರಾ ಇದ್ದರೆ ಫ್ರೀಲ್ ಕೊಟ್ಟು ಮಾಡ್ಬೋದು. ಈಗ ಸೀಟ್ ಕೆಳಗಡೆ ನಾವು ಇಲ್ಲಿ ಬಾಕ್ಸಿಂದ ಕೆಳಗಡೆ ಬರುವಂಥದ್ದು 8.5 ಇಂಚ್ ಮಾರ್ಕ್ ಮಾಡಿದ್ದೀನಿ. 2 ಇಂಚು ಒಳಗಡೆಗೆ ಮಾರ್ಕ್ ಮಾಡ್ಕೊಳ್ಳಿ. 2 ಇಂಚ್ ಮಾರ್ಕ್ ಮಾಡಿ ಅದನ್ನು ಕ್ರಾಸಾಗಿ ಮಾರ್ಕ್ ಮಾಡಬೇಕು. ನೆಕ್ಸ್ಟ್ ಅಲ್ಲಿಂದ ಬಾಟಮ್ವರೆಗೂ ಕ್ರಾಸಾಗಿ ಮಾರ್ಕ್ ಮಾಡ್ಕೋತಾ ಬರಬೇಕು. ಸ್ಟ್ರೈಟಾಗಿ ಬರೋಲ್ಲ, ಕ್ರಾಸಾಗಿ ಬರುತ್ತೆ. ಕ್ರಾಸಾಗಿ ಮಾರ್ಕ್ ಮಾಡಿ ಅಲ್ಲಿ. ನೀಟಾಗಿ ಮಾರ್ಕ್ ಮಾಡಿರ್ಕೊ, ಹಾಗೆ ಕಟ್ ಮಾಡ್ಕೊ. ಮಾರ್ಕ್ ಮಾಡಿರೋದನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ. 2 ಇಂಚ್ದು ಕ್ರಾಸಾಗಿ ಮಾಡಿರ್ತೀವಲ್ಲ ಅದನ್ನು ಕಟ್ ಮಾಡಿದ್ರೆ ಕೆಳಗಡೆ ಬಾಟಮ್ ಪೀಸ್ ರೆಡಿ.
ನೆಕ್ಸ್ಟ್ ಇವಾಗ ಬಾಕ್ಸ್ ಪೀಸ್ಗೆ ಕಟ್ ಮಾಡ್ಕೊಳ್ಳೋಣ. ಬಾಕ್ಸ್ ಪೀಸ್ಗೆ ನಮಗೆ ಹಿಪ್ ಮೆಷರ್ಮೆಂಟ್ ಬೇಕು. ಹಿಪ್ ಬಂದು 45 ಇದೆ. 6 ಇಂಚು ಎಕ್ಸ್ಟ್ರಾ ಲೂಸ್ಗೆ. ಆ 6 ಇಂಚು ಆ್ಯಡ್ ಮಾಡ್ಕೊಂಡಾದ್ಮೇಲೆ ಟೋಟಲ್ ಅದನ್ನು 4 ಇಂಚಾಗಿ ಡಿವೈಡ್ ಮಾಡ್ಕೊಳ್ಳೋಣ, 4 ಪಾರ್ಟ್ಸಾಗಿ. ಅದನ್ನು 4 ಆಗಿ ಡಿವೈಡ್ ಮಾಡಿಕೊಂಡ್ರೆ ನಮಗೆ 13 ಬರುತ್ತೆ. 52, ಎಸ್ 13 ಬರುತ್ತೆ. 13 ಮಾರ್ಕ್ ಮಾಡ್ಕೊಳ್ಳಿ. ಸ್ಟಿಚಿಂಗ್ಗೆ 1 ಇಂಚ್ ಎಕ್ಸ್ಟ್ರಾ ಹಾಕೊಳ್ಳಿ. ಈಗ ಬಾಕ್ಸ್ ಬಂದು 8 ಇದೆ ಅಲ್ಲ ಲೆಂತ್, 8 + 1, ಮೇಲ್ಗಡೆ ಫೋಲ್ಡಿಂಗ್ಗೆ 1 ಇಂಚು, ಕೆಳಗಡೆ ಸ್ಟಿಚಿಂಗ್ಗೆ ಹಾಫ್ ಇಂಚು, ಟೋಟಲಿ 9.5 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು 9.5 ಇಂಚ್ಗೆ ಬಾಕ್ಸ್ನ ಕಟ್ ಮಾಡಿಕೊಂಡು ಇವಾಗ ಫುಲ್ಲು ಅಲ್ಲಿವರೆಗೂ 9.5, ಆ ಕಡೆನೂ 9.5 ಮಾರ್ಕ್ ಮಾಡ್ಕೊಂಡು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಬಾಕ್ಸ್ ಪೀಸ್ ಕೂಡ ರೆಡಿ ಆಗುತ್ತೆ. ಈ ನೆಕ್ಸ್ಟು ದಾರಕ್ಕೆ ಏನು ಬೇಕೋ ಅದನ್ನು ಸೆಂಟ್ರ್ ಪಾಯಿಂಟ್ ಲಾಕ್ ಮಾಡ್ಕೊಳ್ಳಿ. ಸೆಂಟ್ರ್ ಪಾಯಿಂಟ್ ಕಟ್ ಮಾಡಿಕೊಂಡು ಅದು ಹೊಲಿಬೇಕಾದ್ರೆ ಈಸಿ ಆಗುತ್ತೆ ಅಂತ. ಇವಾಗ ದಾರಕ್ಕೆ ಎಕ್ಸ್ಟ್ರಾ ಮಿಕ್ಕಿರೋ ಪೀಸಲ್ಲಿ ದಾರಕ್ಕೆ ಕಟ್ ಮಾಡ್ಕೊಬೇಕು. ಇವಾಗ ಕಂಪ್ಲೀಟಾಗಿ ಪ್ಯಾಂಟ್ ಕಟಿಂಗ್ ಆಯಿತು. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.